ಇವಾಗ ನಾವು ತಗೊಂಡಿದ್ದೀವಿ ಪೇಣಿ. ಒಟ್ಟೊಟ್ಟಿಗೆ ಎರಡೆರಡು ರಸಗುಲ್ಲ ನೋಡಿದ್ದೀರಾ? ಇಲ್ಲೊಂದು ರಸಗುಲ್ಲ, ಇಲ್ಲೊಂದು ರಸಗುಲ್ಲ.
ಯಾವಾಗಲೂ ಇದೊಂದು ವಿಷಯಕ್ಕೆ ಯಜಮಾನ್ರ ಹತ್ರ ಬೈಸ್ಕೊತೀನಿ ಇರ್ತೀನಿ. ಏನಂದರೆ ನನಗೊಂದು ಅವನ್ನ ಅಮ್ಮರ ಮನೆ ಬಿಟ್ಟು ಹೋಗ್ತೀನಿ ಅಥವಾ ಎಲ್ಲೋ ಬಿಟ್ಟು ಹೋಗ್ತೀವಿ, ಆ ಥರದ್ದೆಲ್ಲ ಯಾವುದು ನಾವು ಆ ಥರ ಥಿಂಕ್ ಕೂಡ ಮಾಡಲ್ಲ.
ಎಲ್ಲರಿಗೂ ನಮಸ್ಕಾರ. Welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆ ಇವತ್ತು ಮಾತ್ರ ಅಲ್ಲ, ಯಾವಾಗಲೂ ನನ್ನ ಬೆಳಗ್ಗೆ ಶುರುವಾಗೋದು ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿ, ಅದಾದಮೇಲೆ ಅಡುಗೆ ಕೆಲಸ, ಟಿಫಿನ್ ಕೆಲಸ, ಅದಕ್ಕಿಂತ ಮುಂಚೆ ಕಾಫಿ. ನನಗೇನು ಬೆಳಗ್ಗೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ, ಹಾಗಾಗಿ ಹಸ್ಬೆಂಡ್ ಮಾತ್ರ ಒಂದು ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಟ್ಟು ಅದಾದಮೇಲೆ ಉಳ್ದಿದ್ದ ಕೆಲಸಗಳು ಅಂದರೆ ಟಿಫಿನ್ನು ಅದೆಲ್ಲ ಕೆಲಸಗಳನ್ನ ಶುರು ಮಾಡ್ತೀನಿ. ಸೊ ಇವತ್ತು ಬೆಳಗ್ಗೆ ಟಿಫಿನಲ್ಲಿ ವಾಂಗಿಬಾತ್ ಮಾಡಿದ್ದೀನಿ. ವಾಂಗಿಬಾತ್ನ ನಾನು ಎರಡು ರೀತಿ ಮಾಡ್ತೀನಿ. ಒಂದು ಗೊಜ್ಜು ಥರ ಮಾಡಿ ಅನ್ನ ಕಲಸೋದು, ಇನ್ನೊಂದು ದಮ್ ವಾಂಗಿಬಾತ್ ಮಾಡ್ತೀವಿ ಕುಕ್ಕರಲ್ಲಿ ಡೈರೆಕ್ಟಾಗಿ ಹಾಗೆ ಒಗ್ಗರಣೆ ಹಾಕಿ ರೈಸ್ ಬಾತ್ ಬರುತ್ತೆ ಆ ರೀತಿ ಮಾಡೋದು. ಎರಡೂ ತುಂಬ ಚೆನ್ನಾಗಿರುತ್ತೆ, ಎರಡು ಬೇರೆ ಬೇರೆ ಟೇಸ್ಟು. ಈಗ ಅಡುಗೆ ನಾವು ಹೆಸರು ಒಂದೇ ಇರುತ್ತೆ, ರುಚಿ ಮಾತ್ರ ಬೇರೆ ಥರ, ಕಂಪ್ಲೀಟಾಗಿ ಬೇರೆ ಥರನೇ ಇರುತ್ತೆ. ಇದೇ ಬೇರೆ ಟೇಸ್ಟ್ ಕೊಡ್ತಾ ಇರುತ್ತೆ, ಅದೇ ಬೇರೆ ಟೇಸ್ಟ್ ಕೊಡ್ತಾ ಇರುತ್ತೆ, ಬಟ್ ಎರಡು ಚೆನ್ನಾಗಿದೆ. ನಾನು ಇಲ್ಲಿವರೆಗೂ ಯಾವತ್ತೂ ವಾಂಗಿಬಾತ್ ರೆಸಿಪಿ, ನಾನು ಮಾಡೋ ವಾಂಗಿಬಾತ್ ರೆಸಿಪಿ ಹೇಗಿರುತ್ತೆ ಅಂತ ಶೇರ್ ಮಾಡಿಲ್ಲ. ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಶೇರ್ ಮಾಡಿ. ಇನ್ನು ಬೆಳಗ್ಗೆ ಹಸ್ಬೆಂಡ್ ಪೂಜೆ ಎಲ್ಲ ಮಾಡಿ ಹೋಗಿರ್ತಾರೆ. ಸೊ ಅದೊಂದು ಕೆಲಸ ಏನು ನನಗಿರೋದಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರೆ ಆಯಿತು. ಹಸ್ಬೆಂಡ್ ಬೆಳಗ್ಗೆ ಹೋಗ್ತಾ ಪೂಜೆ ಎಲ್ಲ ಮಾಡಿ ದೀಪ ಹಚ್ಚಿ ಹೋಗ್ತಾರೆ. ಆಮೇಲೆ ನನ್ನ ಮನೆ ಕೆಲಸ, ಮಿಷಿನ್ ಬಟ್ಟೆ ಹಾಕೋದು, ಈ ಥರ ಕೆಲಸಗಳನ್ನೆಲ್ಲ ನಾನು ಮಾಡ್ಕೊಬೇಕಷ್ಟೇ. ನಾವು ಹ್ಯಾಂಡ್ ವಾಶ್ ಮಾಡೋದು ತುಂಬ ಕಡಿಮೆ. ಸ್ಕೂಲ್ ಯೂನಿಫಾರ್ಮ್ಗಳು, ಸಾಕ್ಸ್ಗಳು ಆ ಥರದ್ದು ಮಾತ್ರ. ಇನ್ನು ಉಳಿದಿದ್ದು ಎಲ್ಲ ಬಟ್ಟೆನೂ ನಾನು ಮಿಷಿನ್ಗೆ ಹಾಕ್ತೀನಿ. ಈಗ ಹೊಸ ಬಟ್ಟೆಗಳು ತೊಗೊಂಡಿದ್ರೆ ಫಸ್ಟ್ ವಾಶ್ ಮಾತ್ರ ನಾನು ಮಿಷಿನಲ್ಲಿ ಹಾಕ್ತೀನಿ, ಕೈಯಲ್ಲಿ ಒಗಿತೀನಿ, ಅದಾದಮೇಲೆ ಮಿಷಿನಲ್ಲಿ ಹಾಕ್ತೀನಿ.
ಸೊ is family ಕೆಲಸಗಳೆಲ್ಲ ಮುಗೀತು. ಮಿಷಿನ್ನು ಬಟ್ಟೆ ಆನ್ ಮಾಡಿದೆ. ಎಷ್ಟು ನಿಮಿಷ ಇದೆ ಅಂದರೆ ಇನ್ನೂ 7 ಮಿನಿಟ್ಸ್ ಇದೆ, 7 ನಿಮಿಷ. ಬೆಳಗಿನ ಹಸ್ಬೆಂಡ್ ಪೂಜೆ ಮಾಡಿ ಹೋಗಿದ್ರು, ಹಂಗಾಗಿ ಇವಾಗಿನ ಪೂಜೆ ಕೆಲಸ ಇಲ್ಲ. ಇನ್ನು ಸ್ವಲ್ಪ ದ್ರಾಕ್ಷಿ ನೆನೆಸಿಟ್ಟಿದ್ದೀನಿ, ಏನು ಹಣ್ಣು, ಹಾಗೆ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ. ಸೇಮ್ ಟೊಮೊಟೊ ಗೊಜ್ಜು ಹೆಂಗೆ ಮಾಡ್ತೀನಿ ಅದೇ ರೀತಿ ಮಾಡ್ತೀನಿ. ಆದರೆ ಈರುಳ್ಳಿ ಟೊಮೊಟೊ ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕಿ ಅದಕ್ಕೆ ಬೆಂಡೆಕಾಯಿ ಹಾಕಿ. ಇನ್ನು ಮಧ್ಯಾಹ್ನಕ್ಕೆ ಹಸ್ಬೆಂಡ್ ಬಾಕ್ಸಿಗೆ ಕೊಡೋದಕ್ಕೆ ಅಂತ ಬೆಂಡೆಕಾಯಿ ಹುಳಿ ಮಾಡಿದ್ದೆ, ಅದಿದೆ. ಇನ್ನು ಅಡುಗೆ ಮನೆ ಪೂರ್ತಿ ಕ್ಲೀನ್ ಕೂಡ ಆಯಿತು. ಸಿಂಕಲ್ಲಿರೋ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಒರೆಸಿ ಎಲ್ಲನೂ ಕಂಪ್ಲೀಟಾಗಿ ಆಗಿದೆ, ಕೆಲಸಗಳೆಲ್ಲ ಮುಗಿದಿದೆ.
ನಾನು ಮಿಷಿನ್ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಅಷ್ಟರಲ್ಲಿ ನಾನು ರೆಡಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸಿದ್ರೆ ಮಿಷಿನ್ನು 1 ಅವರ್ ಮೇಲೆ ತೊಗೊಳತ್ತಲ್ವ, 1 ಅವರ್ 10 ನಿಮಿಷದಷ್ಟು ತೊಗೊಳುತ್ತೆ. ಸೊ ಅಷ್ಟರಲ್ಲಿ ನಾನು ಉಳ್ದಿದ್ದ ಕೆಲಸಗಳೆಲ್ಲ ಮುಗಿಸ್ಕೊಂಡ್ರೆ ಕೊನೆಯಲ್ಲಿ ಬಟ್ಟೆ ಒಣಗಾಕ್ಬಿಟ್ಟು ಆದಮೇಲೆ ಡ್ರೆಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಫಸ್ಟಿಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಬಿಡ್ತೀನಿ. ಇನ್ನು ನಾವಿರೋದು ಥರ್ಡ್ ಫ್ಲೋರಲ್ಲಿ, ಹಾಗಾಗಿ ಡೈರೆಕ್ಟಾಗಿ ನೆಕ್ಸ್ಟ್ ಫ್ಲೋರೇ ನಮಗೆ ಸಿಗುತ್ತೆ, ಟೆರೆಸ್ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಸೆಕೆ ಆಗುತ್ತೆ, ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಚಳಿ ಆಗುತ್ತೆ. ಯಾಕೆಂದರೆ ಅಕ್ಕಪಕ್ಕದಲ್ಲಿ ಬಿಲ್ಡಿಂಗ್ ಇಲ್ಲ. ಬಟ್ ಈ ಥರ ಮನೆ ಅಂದರೆ ಈ ಮನೆಯೇ ಬೇಕು ಅಂತ ನಾವು ಬಂದಾಗ ಎಲ್ಲ ಮನೆಗಳು ಖಾಲಿ ಇತ್ತು. ಯಾಕೆಂದರೆ ಹೊಸ ಬಿಲ್ಡಿಂಗ್ ನಾವು ಇದ್ದಿದ್ದು, ಅಂದರೆ ನಾವು ಬಂದಾಗಲೇ ಗೃಹ ಪ್ರವೇಶ ಆಗಿದ್ದು, ಹಾಗಾಗಿ ಎಲ್ಲ ಮನೆಗಳು ಖಾಲಿ ಇತ್ತು. ಬಟ್ ನಾವು ಈ ಮನೆಯೇ ತುಂಬ ಚೆನ್ನಾಗಿ ವೆಂಟಿಲೇಷನ್ ಇದೆ, ಗಾಳಿ ಬೆಳಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು.
ಫ್ಯಾಮಿಲಿ, ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ದವಳು. ಏಕೆಂದರೆ ಬೆಳಗ್ಗೆಯಿಂದ ನಾನು ಇನ್ನು ಸಂಜೆವರೆಗೂ ಸ್ವಲ್ಪ ಫ್ರೀನೇ ಇರ್ತೀನಿ. ಏನಂತ ಹೇಳ್ಕೊಡೋ ಕೆಲಸಗಳೆಲ್ಲ ಏನೂ ಇರಲ್ಲ. ಚೆನ್ನಾಗಿ ನಿದ್ದೆ ಮಾಡ್ತೀನಿ, TV ನೋಡ್ತೀನಿ, ಮೊಬೈಲ್ ನೋಡ್ತಾ ಇರ್ತೀನಿ. ಅದೇ ಆಮೇಲೆ ಸಮನ್ಯು ಬರ್ತಾನೆ, ಸಮನ್ಯುಗೆ ಓದಿಸೋದು, ಊಟ ಕೊಡೋದು ಇದೆಲ್ಲ ಆಗುತ್ತೆ. ಸೊ ಇವಾಗ ಅವ್ನು ಮಲ್ಕೊಂಡಿದ್ದಾನೆ, ಮತ್ತು ಈವ್ನಿಂಗ್ ರೊಟೀನ್ ಶುರು. ಹಾಗಾಗಿ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ಟೈಮ್ ಬಂದು ಎಕ್ಸಾಕ್ಟಾಗಿ 6 ಗಂಟೆ ನೋಡಿ. ಹಾಲು ಕಾಯಿಸಿದಾಯಿತು. ನಾವು ಹಾಲೇನು ಮೊದಲೇ ಕಾಯಿಸಿ ಇಟ್ಕೊಳ್ಳಲ್ಲ, ಡೈರೆಕ್ಟಾಗಿ ಫ್ರಿಜ್ಜಿಂದ ತೆಗೆದ್ಬಿಟ್ಟು ಕಾಯಿಸ್ಕೊತೀನಿ. ಬೆಳಿಗ್ಗೆ ತಂದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಅಂದರೆ ಕೆಲವರು ಕಾಯಿಸಿ ಇಡೋ ಅಭ್ಯಾಸ ಇರುತ್ತಲ್ವ, ಹಾಗೇನು ಕಾಯಿಸೇನಿಡಲ್ಲ ನಾವು. ಇನ್ನು ನಮ್ಮ ಮನೇಲಿ ಹಾಲು ಕಾಯಿಸ್ಬೇಕಾದ್ರೆ ಅರ್ಧ ಗಂಟೆ ಕೆಲಸ ತಗೊಳುತ್ತೆ. ಯಾಕೆಂದರೆ ನಾವು 3 ಜನಕ್ಕೂ ಒಂದೊಂದು ಮಾಡ್ಕೊತೀವಿ. ಸಾಮಾನ್ಯಗೆ ಹಾಲು ಮಿಕ್ಸ್ ಮಾಡಬೇಕು, ಹಸ್ಬೆಂಡ್ಗೆ ಟೀ, ನನಗೆ ಕಾಫಿ. ಹಾಗೆ ಇತ್ತೀಚೆಗೆ ಜಾಸ್ತಿ ಶುಗರ್ ಯೂಸ್ ಮಾಡ್ತಿಲ್ಲ, ಹಾಗಾಗಿ ಬೆಲ್ಲನೇ ಹಾಕ್ಕೊತೀವಿ ಕಾಫಿ. ನಾನು ಹಸ್ಬೆಂಡ್ ಎಲ್ಲರೂ ಕೂಡ ಬೆಲ್ಲನೇ ಯೂಸ್ ಮಾಡ್ತೀವಿ ಕಾಫಿ ಟೀಲೆಲ್ಲ. ಪುಡಿ ಬೆಲ್ಲನೇ ತರ್ತೀನಿ. ಪುಡಿ ಬೆಲ್ಲ ಖಾಲಿ ಆಗಿದೆ ಅಂದಾಗ ಈ ಉಂಡೆ ಬೆಲ್ಲ ಇರುತ್ತಲ್ವ, ಉಂಡೆ ಬೆಲ್ಲನ ಪುಡಿ ಮಾಡಿ ಈ ಥರ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ಒಂದು ಜಾರಲ್ಲಿ. ಸೊ ಯೂಸ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ. ಒಟ್ಟು ಸಕ್ಕರೆ ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಅಂದ್ಬಿಟ್ಟು ತಿನ್ನೋದೇ ಇಲ್ವಾ ಅಂತಲ್ಲ, ತುಂಬ ತಿಂತೀವಿ ಸ್ವೀಟ್ಸು ಎಲ್ಲನೂ. ಆದರೆ ಕೆಲವೊಂದು ಸರಿ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಂಡ್ರೆ ನಾವು ಅಷ್ಟೇ ಅವಾಯ್ಡ್ ಕೂಡ ಮಾಡ್ತೀವಿ. ತಿನ್ನೋ ಅಂತ ತಿನ್ನಲೇಬೇಕು ಅನ್ಸಿದಾಗ ತಿನ್ನೋ ಐಟಮ್ಗಳನ್ನ ತಿಂತೀವಿ. ಸೊ ನಾನು ಬೆಲ್ಲನ ಹಾಲು ಕುದಿಸ್ಬೇಕಾದ್ರೆ ಹಾಕಲ್ಲ, ಒಡೆದೋಗೋ ಚಾನ್ಸಸ್ ಇರುತ್ತೆ ಅಂತಾರಲ್ವ, ಹಾಲು ಒಡೆದ್ಬಿಡುತ್ತೆ ಅಂತ. ಸುಮ್ಮನೆ ಯಾಕೆ ಅಷ್ಟೊಂದು ಹಾಲೆಲ್ಲ ವೇಸ್ಟ್ ಮಾಡೋದು, ಇಲ್ಲ ಒಂದು ಅರ್ಧ ಲೀಟ್ರಷ್ಟು ಹಾಲು ಹಾಕಿರ್ತೀನಿ, ಅಷ್ಟು ವೇಸ್ಟ್ ಆಗೋಗುತ್ತೆ ಅಂದ್ಬಿಟ್ಟು ಹಾಲಿಗೆ ನಾನು ಹಾಕಲ್ಲ. ಡೈರೆಕ್ಟಾಗಿ ಇಲ್ಲಿ ಗ್ಲಾಸ್ಗೆ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ಬಿಸಿ ಹಾಲು ಹಾಕಿದ ತಕ್ಷಣ ಅದು ಕರಗ್ಬಿಡುತ್ತೆ. ಇನ್ನು ನೋಡಿದ್ರಲ್ಲ, ಅರ್ಧ ಗಂಟೆ ಕೆಲಸ ಅಂತ ಯಾಕೆ ಕೇಳಿದೆ ಅಂತ, ಅರ್ಧ ಗಂಟೆ ಅದಕ್ಕೆ ಅಂತಲೇ ನಿಂತ್ಕೊಂಡ್ಬಿಡ್ಬೇಕು. ಇನ್ನು ಇಲ್ಲಿ ಬೂಸ್ಟ್ ಹಾಕ್ತಾಯಿದ್ದೀನಿ. ಸಾಮಾನ್ಯಗೆ ಹಾಲು ಜೊತೆ ಏನು ಮಿಕ್ಸ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರಲ್ವ, ಹಾಲು ಜೊತೆ ಏನು ಮಿಕ್ಸ್ ಮಾಡಲ್ಲ, ಬರೀ ಹಾಲು ಕೊಟ್ರೇ ಸಾಕು. ಆದರೆ ಸ್ವಲ್ಪ ಮಕ್ಳಿಗೆ ರುಚಿ ಆಗ್ಬೇಕಲ್ಲ, ಇಲ್ಲಾಂದರೆ ಕುಡಿಯಲ್ಲ ಅಂದ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಸ್ವಲ್ಪ ಸುಮ್ಮನೆ ಅದೊಂದು ಹಾಕಿದ್ದೀನಿ ಅಂತ ಶಾಸ್ತ್ರಕ್ಕಷ್ಟೇ ಸ್ವಲ್ಪ ಬೂಸ್ಟ್ ಹಾಕ್ತೀನಿ ಅಷ್ಟೇ, ಬೇರೆ ಇನ್ಯಾವುದೋ ಪೌಡರೆಲ್ಲ ಏನೂ ಯೂಸ್ ಮಾಡಲ್ಲ. ಸ್ವಲ್ಪ ಒಂದು ಕಪ್ ಹಾಲು ಬೆಳಗ್ಗೆ, ಒಂದು ಕಪ್ ಸಂಜೆ, ಒಂದು ಕಪ್ ಹಾಲು ಕುಡಿಲೇಬೇಕು. ಅದು ಏನಾದ್ರು ಮಿಸ್ ಆಗಲಿ, ಬೆಳಗ್ಗೆ ಟಿಫನ್ ಮಾಡೋದು ಮಿಸ್ ಆದರೂ ಸ್ಕೂಲಲ್ಲಿ ಹೋಗಿ ತಿನ್ಕೊತಾನೆ ಅನ್ನೋದು ಒಂದು ಗ್ಯಾರಂಟಿ. ಬಟ್ ಇದಂತೂ ಮಿಸ್ ಮಾಡೋಗಿಲ್ಲ, ಈ ಕಪ್ಪಲ್ಲಿ ಒಂದು ಕಪ್ ಹಾಲು ಕುಡಿಲೇಬೇಕು. ಈಗ ನಾನು ಕಾಫಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರಿ ಫ್ಯಾಮಿಲಿ, ಹಾಗೆ ಎಷ್ಟು ಕಾಫಿ ಟೀ ಅಂತ. ಇನ್ನು ಹಸ್ಬೆಂಡ್ ಬಂದಮೇಲೆ ಅದೊಂದು 5 ನಿಮಿಷದ ಕೆಲಸ, ಟೀ ಮಾಡಬೇಕಲ್ವ ಅದಕ್ಕೆ. ಸೊ ನಾನು ಕಾಫಿ ಪೌಡರು ಇನ್ಸ್ಟಂಟ್ ಆದರೆ ಮಾತ್ರ ಕುಡಿತೀನಿ, ಬೇರೆದು ಕುಡಿಯೋಲ್ಲ. ಇವಾಗ ಯಾವುದೋ ಟಾಟಾ ಗ್ರ್ಯಾಂಡ್ ಯಾವುದೋ ತೊಗೊಂಬಂದಿದ್ದಾರೆ ಹಸ್ಬೆಂಡ್, ಚೆನ್ನಾಗಿದೆ ಇದು ಅಂತ. ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಓಕೆ ಓಕೆ ಥರ ಇದೆ. ಓಕೆ ಓಕೆ ಥರ ತುಂಬ ಇಷ್ಟ ಆಗ್ಬಿಡ್ತು ನನಗೆ. ಓ ಅನ್ನೋ ಥರ ಏನು ನನಗೆ ಅಷ್ಟೊಂದೇನು ಫೇವ್ರೇಟ್ ಅಂತ ಅನ್ನಿಸ್ಲಿಲ್ಲ. ಹಾಲು ಹಾಕ್ಬಿಟ್ಟೋಣ ಇಲ್ಲಿ. ಓಕೆ ಓಕೆ ಥರ. ಅಯ್ಯೋ, ಮಿಕ್ಸೇ ಮಾಡಿಲ್ಲ ನಾನು. ಬೆಲ್ಲ ಹಾಕ್ಬಿಟ್ಟು ಬೆಲ್ಲನ ಫುಲ್ ಪುಡಿ ಮಾಡಿಬಿಟ್ರೆ ಈ ಥರ ಮಿಕ್ಸ್ ಮಾಡೋ ಅವಶ್ಯಕತೆನೂ ಇರಲ್ಲ. ಬಟ್ ಏನಂದರೆ ಕಟ್ ಮಾಡ್ತೀವಲ್ಲ, ಹಿಂಗೆ ತುರ್ಕೊತಾ ಇರ್ಬೇಕಾದ್ರೆ ಚಾಕುಲೋ ಇಲ್ಲ ಏನಾದ್ರು ತುರಿ ಪುಡಿ ಮಾಡ್ತಾ ಇರ್ತೀವಲ್ವ, ಚಾಕುನಲ್ಲಿ ಹಿಂಗೆ ಹೊರ್ಕೊಂಡ್ರೆ ಬಂದ್ಬಿಡುತ್ತೆ. ಆವಾಗ ಒಂದೊಂದು ಗಟ್ಟಿಗಿರೋ ಪೀಸ್ ಬಿದ್ದುಬಿಟ್ಟಿರುತ್ತೆ. ಹಾಗಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡೋದಷ್ಟೇ. ಬಿಸಿ ಬಿಸಿ ಕಾಫಿ ರೆಡಿ. ಇಷ್ಟೇ ನಾನು ಕಾಫಿ ಕುಡಿಯೋದು. ಕಾಫಿ ಹಾಲು ಆಯಿತು. ಈಗ ಇನ್ನೊಂದು ಟೀ ಒಂದು ಇಲ್ಲಿದೆ, ಇದನ್ನ ಎತ್ತಿಟ್ಬಿಡ್ತೀನಿ. ಅದು ಬಂದಮೇಲೆ ಅವ್ರಿಗೆ ಮಾಡ್ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ. ಸೊ ಇವಾಗ ಈವ್ನಿಂಗ್ ಹಸ್ಬೆಂಡ್ ಬೇಗ ಬಂದರು, ಹಾಗಾಗಿ ಹೊರಗಡೆ ಬಂದಿದ್ದೀವಿ. ಇಲ್ವಾ, ಸಮನ್ಯು ಕೇಕ್ ತೊಗೊಂಡಿದ್ದಾನೆ. ನಾವು ಬಂದಿರೋದಿಲ್ಲಿ ಇಲ್ಲಿ ಇದು ಕಾಂತಿ ಸ್ವೀಟ್ಸ್. ಕಾಂತಿ ಸ್ವೀಟ್ಸಲ್ಲಿ ಸಮನ್ಯುಗೆ ಕೇಕ್, ಇದು ಏನು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಏನೋ. ನನಗೆ ಸಮೋಸ. ಬಿಸಿ ಇದೆಯಾ? ಸ್ವಲ್ಪ ಬಿಸಿ ಇದೆ. ಹಾಗೆ ನಿಂದೇನು ರಸ್ಮಲೈ.
ರಸಗುಲ್ಲ ತಗೊಳ್ಬೋದಿತ್ತು.
ಬೇಡಲ್ಲ ಇದು.
ಸೊ ನನಗೆ ಸಮೋಸ, ಇವ್ರಿಗೆ ಮಾತ್ರ ಸ್ವೀಟ್ಸ್. ನನಗೆ ಇಲ್ಲಿ ಸಮೋಸ ಯಾವಾಗಲೂ ಫೇವ್ರೇಟ್.
ನೋಡ ಹಿಂಗದೆ.
ಅದರಲ್ಲಿ ಈ ಚಟ್ನಿ ಕೊಡ್ತಾರೆ, ಅದಂತೂ ಇನ್ನೂ ಫೇಮಸ್, ಇನ್ನೂ ಫೇವ್ರೇಟ್. ಇವಾಗ ನಾವು ತಗೊಂಡಿರೋದು ಪೇಣಿ.
ಹಿಂಗ್ ಬೇಕು, ಬೇರೆ ಏನೋ ಬೇಕಾ? ಏನ್ ಬೇಕು? ಹಾ, ಏನಂತೆ? ಕೊಡಿಸ್ತೀನಿ ಬಾ.
ಅಲ್ಲೋಡ್ ತಿನ್ನೋರ್ಗು ತಿನ್ಬಿಡ್ತಾನೆ, ಕೊನೆಗೆ ಏನಾದ್ರು ಒಂದು ಹಿಡ್ಕೊಂಡ್ಬಿಡ್ತಾನೆ.
ಬಾ, ದಿನ ಅದು ಬೇರೆ ಆಮೇಲೆ ಇನ್ನು ಯಾಕೆ?
ಒಳಗೆ ಇಸ್ಕೊಬರಪ್ಪ.
ಬಾ, ರಸಗುಲ್ಲ ಕೊಡಿಸ್ತೀನಿ.
ಸೊ ಇವಾಗ ನಾವು ತಗೊಂಡಿದ್ದೀವಿ ಪೇಣಿ. ಪೇಣಿ ಮತ್ತು ಬಾದಾಮ್ ಹಾಲು. ಸೇಮ್ ಅಂದರೆ ಅವಾಗಲೇ ಏನು ಕೊಟ್ಟು ಇದು ಏನು ರಸ್ಮಲೈ ತಿಂದ್ವಲ್ಲ ಅದೇ ಥರ ಇದೆ, ಸ್ವಲ್ಪ ಚೇಂಜಸ್ ಅಷ್ಟೇ. ಚೆನ್ನಾಗಿದೆ. ಅಣ್ಣವ್ರು ರಸಗುಲ್ಲ ತಗೊಬಂದವ್ರೆ.
ಇದೊಂದ್ರ ಒಟ್ಟೊಟ್ಟಿಗೆ ಎರಡೆರಡು ರಸಗುಲ್ಲ ನೋಡಿದೀರಾ?
ಬಿಡ, ತಿನ್ಬೇಡ ಜಾಸ್ತಿ.
ಇಲ್ಲೊಂದು ರಸಗುಲ್ಲ, ಇಲ್ಲೊಂದು ರಸಗುಲ್ಲ, ಎರಡೆರಡು ರಸಗುಲ್ಲ ಒಂದೇ ಇದ್ರಲ್ಲಿ ಫ್ರೇಮಲ್ಲಿ.
ಏನ್ ಚೆನ್ನಾಗಿತ್ತು ಪಾಪ?
ಯಪ್ಪ, ಇದು ಕೊಡ್ತೀನಾರು ಮನೆ ಬಿಡ್ತಿದ್ನ ಅವನು.
ಇವಾಗ ಇದಕ್ಕೋಸ್ಕರ ಅಳೋಣ ಪಾಪ. ರಸಗುಲ್ಲ ಚೆನ್ನಾಗಿತ್ತಾ? ಕೇಕ್ ಚೆನ್ನಾಯ್ತಾ? ಕೇಕ್ ಚೆನ್ನಾಗಿತ್ತ? ರಸಗುಲ್ಲ ಚೆನ್ನಾಗಿರ್ಲಿಲ್ಲ? ರಸಗುಲ್ಲನೇ ಚೆನ್ನಾಗಿರೋದು ಹೇಳ್ಬೇಕಾದ್ರೆ ಅಲ್ಲ.
ಎರಡು ಇಷ್ಟ ಆಯ್ತು.
ಪೇಣಿ ಅಂತೂ ಸಖತ್ತಾಗಿತ್ತು.
ಎರಡು ಇಷ್ಟ ಆಯ್ತು.
ಎರಡು ಇಷ್ಟ ಆಯ್ತಾ? ಬಿಡಪ್ಪ ಯಪ್ಪ.
ಎಲ್ರಿಗೂ ನಮಸ್ಕಾರ, welcome back. Actually ನಿನ್ನೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಹಾಗೆ ನೀವೆಲ್ಲರೂ ತುಂಬ ಅಂದರೆ ನಾನು ಕೂರ್ಗಿಗೆ ಹೋಗಿ ಬಂದಮೇಲೆ ಆ ಎಲ್ಲ ವೀಡಿಯೋದಲ್ಲೂ ಡೀಟೇಲ್ಸ್ ಕೇಳ್ತಾಯಿದ್ರಿ, ರೆಸಾರ್ಟ್ ನೇಮ್ ಏನು, ಕಾಸ್ಟ್ ಎಷ್ಟಾಯಿತು, ಬಜೆಟ್ ಹೆಂಗೆ ಪ್ಲ್ಯಾನ್ ಮಾಡಿದ್ರಿ, ಪ್ಲೇಸ್ ಯಾವ್ದಾದ್ರು ಹೆಂಗೆ ಪ್ಲ್ಯಾನ್ ಮಾಡಿದ್ರಿ, ಈ ಥರದ್ದೇ ಕ್ವಶನ್ಸ್ಗಳು ಜಾಸ್ತಿ ಬರ್ತಿತ್ತು. ಸೊ ನನಗೆ ಅಷ್ಟು ಎಕ್ಸಾಕ್ಟಾಗಿ ಪ್ಲೇಸ್ಗಳ ಬಗ್ಗೆ ಗೊತ್ತಾಗಲ್ಲ ಫ್ಯಾಮಿಲಿ, ಯಾಕೆಂದರೆ ನಾನು ಯಾವಾಗಲೂ ಇದೊಂದು ವಿಷಯಕ್ಕೆ ಯಜಮಾನ್ರ ಹತ್ರ ಬೈಸ್ಕೊತೀನಿ ಇರ್ತೀನಿ. ಏನಂದರೆ ನನಗೊಂದು ಮ್ಯಾಪ್ ಕೂಡ ಕರೆಕ್ಟಾಗಿ ಹಾಕೋಕ್ಕೆ ಬರೋಲ್ಲ. ಸೊ ಅವ್ರು ಹೇಳ್ತಾ ಇರ್ತಾರೆ ಕಲ್ತ್ಕೋಬೇಕು, ಎಲ್ಲನೂ ಕಲಿಬೇಕು, ಯಾವುದೂ ಯೂಸ್ ಇಲ್ಲ ಅಂತ ಅನ್ಕೋಬಾರ್ದು, ಎಲ್ಲನೂ ಯೂಸ್ಫುಲ್ ಇರುತ್ತೆ, ಕಲ್ತ್ಕೋಬೇಕು ಅಂತ. ಬಟ್ ನನಗೆ ಅಷ್ಟೊಂದು ಈ ರೂಟ್ಗಳು, ಪ್ಲೇಸಸ್ಗಳು ಅಷ್ಟೊಂದು ಗೊತ್ತಾಗೋದಿಲ್ಲ. ಹಾಗಾಗಿ ಇದೆಲ್ಲನೂ ಪ್ಲ್ಯಾನ್ ಮಾಡೋದು ಹಸ್ಬೆಂಡ್. ಅಂದರೆ ಎಷ್ಟೊತ್ತಿಗೆ ಮನೆ ಬಿಡಬೇಕು, ಎಷ್ಟೊತ್ತಿಗೆ ಯಾವ ಪ್ಲೇಸ್ಗೆ ಹೋಗಬೇಕು, ಇಷ್ಟೊತ್ತಿಗೆ ನಾವು ಇಲ್ಲಿರ್ತೀವಿ ಇಲ್ಲಿರ್ತೀವಿ ಇಲ್ಲಿರ್ತೀವಿ, ಇದು ಪ್ಲೇಸು, ಮತ್ತು ವಾಪಸ್ ರಿಟರ್ನ್ ಹಿಂಗೆ ಬರ್ತೀವಿ, ಇದಷ್ಟು ಪ್ಲ್ಯಾನ್ ಮಾಡೋದು ಹಸ್ಬೆಂಡೇ. ಪ್ಲೇಸ್ಗಳು ಯಾವ್ಯಾವು ಅಂತಲೂ ಕೂಡ ನಮಗೆ ಗೊತ್ತಿರೋದಿಲ್ಲ. ಅವರೇ ತುಂಬ ಗೂಗಲಲ್ಲಿ ಸರ್ಚ್ ಮಾಡಿ ಪ್ಲೇಸ್ಗಳನ್ನೂ ಕೂಡ ನೋಡಿರ್ತಾರೆ, ಇಂಥಿಂಥ ಪ್ಲೇಸ್ಗೆ ಹೋಗ್ಬೇಕು ನಾವು ಅಂತ. ಸೊ ಈ ಸರಿ ಟ್ರಿಪ್ ಬಂದು ಇದೇನು ಸಡನ್ ಪ್ಲ್ಯಾನ್ ಅಲ್ಲ, ಇದು ನಾವು ಅನ್ಕೊತಿದ್ವಿ ಒಂದು 2 ಮಂತ್ಸಿಂದನೂ ಎಲ್ಲರೂ ಹೊರಗಡೆ ಹೋಗಿ ಬರಬೇಕು ಒಂದು 2 ಡೇಸ್ ಮಟ್ಟಿಗಾದ್ರೂ ಅಂತ ಅನ್ಕೊತಾ ಇದ್ವಿ. ಅದೇ ಟೈಮ್ ಸಾಮಾನ್ಯ ಬರ್ತಡೇ ಬಂತು, ಸೊ ಬರ್ತಡೇಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಇದೊಂದು ಪ್ರೀ ಪ್ಲ್ಯಾನ್ ಟ್ರಿಪ್, ಇದೇನು ಸಡನ್ನಾಗಿ ಪ್ಲ್ಯಾನ್ ಮಾಡಿದ ಟ್ರಿಪ್ ಅಲ್ಲ. ಬಟ್ ಪ್ರೀ ಪ್ಲ್ಯಾನ್ ಟ್ರಿಪ್ಗಳು ಏನಾಗುತ್ತೆ ಗೊತ್ತಾ, ನಮಗೆ ಈ ಸತಿ ತುಂಬ ಸತಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾವು ಗೋವಾಗೆ ಹೋಗ್ಬೇಕಾದ್ರು ಅಷ್ಟೇ, ಗೋವಾಗೆ ಹೋಗ್ತಿದ್ವಿ ಸಾಮಾನ್ಯ ಒಂದು 3 ಇಯರ್ಸ್ ಇದ್ದಾಗ. ಅವಾಗಲೂ ಅಷ್ಟೇ ಮುಂಚೆನೇ, ಯಾಕಂದರೆ ಫ್ಲೈಟ್ ಟಿಕೆಟ್ಸ್ ಎಲ್ಲ ಬುಕ್ ಮಾಡ್ಕೊಂಡ್ಬಿಟ್ಟಿದ್ವಿ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಆಮೇಲೆ ಅಂತ. ನೋಡ್ರೆ ಹೋಗೋದಿನ ಒಂದು ವಾರ ಇದೆ, ನಂಗೆ ಸಾಮಾನ್ಯಕ್ಕೆ ಕೆಮ್ಮು, ಜ್ವರ, ನೆಗಡಿ ಆ ಥರ ಶುರು ಆಗ್ಬಿಡ್ತು. 3 ವರ್ಷದೊಂದು ಬೇರೆ, ಅದು ಅವನ್ನ ಬಿಟ್ಟು ನಾವೆಲ್ಲೂ ಹೋಗಲ್ಲ, ಏನೇ ಆದ್ರೂ ಅವನ ಜೊತೆಲೇ ಕರ್ಕೊಂಡು ಹೋಗ್ತೀವಿ. ಸೊ ಅವನ್ನ ಬಿಟ್ಟು ಹೋಗೋದು, ನಾವು ಎಲ್ಲೇ ಹೋದ್ರೂ ಫ್ಯಾಮಿಲಿ ನಾವಿಬ್ಬರೇ ಅಂತೂ ಖಂಡಿತವಾಗ್ಲೂ ಹೋಗಲ್ಲ. ಅದು ಒಂದು ದಿನಕ್ಕಾಗ್ಬೋದು, ಅರ್ಧ ಗಂಟೆ ಆಗ್ಬೋದು, ನಾವು ಅವನು ಜೊತೆಗೆ ಕರ್ಕೊಂಡು ಹೋಗ್ತೀವಿ. ಸೊ ಅವ್ನು ಬಿಟ್ಟು ಹೋಗೋದು ಆ ಥರದ್ದೆಲ್ಲ ಯಾವುದೂ ನಾವು ಪ್ಲ್ಯಾನ್ ಮಾಡೋದೇ ಇಲ್ಲ. ನಾವು ಪ್ಲ್ಯಾನ್ ಮಾಡಿದ್ರೆ ನಾವು 3 ಜನ ಹೋಗೋ ಥರನೇ ಪ್ಲ್ಯಾನ್ ಮಾಡೋದು. ಸೊ ಅವನ್ನ ಅಮ್ಮರ ಮನೆ ಬಿಟ್ಟು ಹೋಗ್ತೀನಿ ಅಥವಾ ಎಲ್ಲೋ ಬಿಟ್ಟು ಹೋಗ್ತೀವಿ, ಆ ಥರದ್ದೆಲ್ಲ ಯಾವುದು ನಾವು ಆ ಥರ ಥಿಂಕ್ ಕೂಡ ಮಾಡಲ್ಲ. ಅವನಿಲ್ಲದೆ ನಾವೆಲ್ಲೋ ಒಂದು ಟ್ರಿಪ್ ಹೋಗ್ತೀವಿ, ಅವನ್ನ ಬಿಟ್ಟು ಹೋಗ್ತೀವಿ ಅನ್ನೋದು ಮಾತೇ ಇಲ್ಲ. ಹಾಗಾಗಿ ನಾವು 3 ಜನ ಹೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಏನಾಯಿತು ಅಂದರೆ, ಸಾಮಾನ್ಯಗೆ ನಾವು ಶುಕ್ರವಾರ ಶನಿವಾರ ಬೆಳಗಿನ ಜಾವ ಹೊರಡಬೇಕಿತ್ತು. ಅಂದರೆ ಶನಿವಾರ ಬೆಳಗ್ಗೆ ಒಂದು 4 ಗಂಟೆಗೆ ನಾವು ಬೆಳಗಿನ ಜಾವ 4 ಗಂಟೆಗೆ ಮನೆ ಬಿಡಬೇಕಿತ್ತು. ಬೇಗ ಒಂದು 3 ಗಂಟೆಗೆ ಎದ್ದು ಬೆಳಗ್ಗೆ ರೆಡಿಯಾಗಿ ನಾವು 4 ಗಂಟೆಗೆ ಮನೆ ಬಿಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಸಾಮಾನ್ಯಗೆ ಗುರುವಾರ ಸ್ವಲ್ಪ ಕೆಮ್ಮು ನೆಗಡಿ ಬಂತು.
ಗುರುವಾರ ನೈಟ್ ಫುಲ್ ಜ್ವರನೇ ಬಂದ್ಬಿಡ್ತು. ಶುಕ್ರವಾರ ಸ್ಕೂಲಿಗೆ ಕಳಿಸ್ಲಿಲ್ಲ. ಶುಕ್ರವಾರ ಅಂತೂ ಎಷ್ಟು ಜ್ವರ ಅಂದರೆ ಸಿಕ್ಕಾಪಟ್ಟೆ ಜ್ವರ, ಚಳಿ ನಡ್ಗೋಗ್ತಾಯಿದೆ. ನನಗೇನೆ 2 ಬೆಡ್ಶೀಟ್ ಹೊದಿಸಿ ನಾನು ಹಿಂಗೆ ತಪ್ಕೊಂಡು ಮಲಗಿಸ್ಕೊಂಡಿದ್ದೀನಿ ಬೆಳಗ್ಗೆ ಒಂದು 11 ಗಂಟೇಲಿ, ಆದರೂ ಜ್ವರ ಬಿಡ್ತಾಯಿಲ್ಲ. ಮತ್ತು ಅವ್ನು ತೋರಿಸ್ತಿದ್ದ ಪೀಡಿಯಾಟ್ರಿಷನ್ಗೆ ಕಾಲ್ ಮಾಡಿದ್ವಿ, ಈ ರೀತಿ ಹೊರಗಡೆ ಹೋಗೋದಿದೆ, ಜ್ವರ ಬಂದುಬಿಟ್ಟಿದೆ ಅಂತ. ಅವರು ಟ್ಯಾಬ್ಲೆಟ್ ಹೇಳಿದ್ರು, ಇವಾಗ ಸಿರಪ್ ಬೇಡ, ಅವನು ವೆಯ್ಟು ಜಾಸ್ತಿ ಇದ್ದಾನೆ ಮತ್ತು ದೊಡ್ಡವನಾಗಿದ್ದಾನೆ, ಇವಾಗ ಸಿರಪ್ ಬೇಡ ಅಂದಮೇಲೆ ಟ್ಯಾಬ್ಲೆಟ್ ಕೊಡಿ ಅಂತ ಟ್ಯಾಬ್ಲೆಟ್ ಹೇಳಿದ್ರು. ಆಮೇಲೆ ನಾನು ಇಮಿಡಿಯೇಟ್ಲಿ ಹೋಗಿ ಮೆಡಿಕಲ್ಸ್ಗೆ ಹೋಗಿ ಟ್ಯಾಬ್ಲೆಟ್ ತಂದು ಕೊಟ್ಟೆ. ಟ್ಯಾಬ್ಲೆಟ್ ನುಂಗೋನು ಕಡಿಮೆ ಆಯಿತು. ಮತ್ತು ಮಧ್ಯಾಹ್ನಕ್ಕೆ ಬಂದ್ಬಿಡ್ತು ಜ್ವರ. ಮತ್ತು ಮಧ್ಯಾಹ್ನ ನುಂಗ್ದ, ಸಂಜೆ ಅಷ್ಟರಲ್ಲಿ ಇರಲಿಲ್ಲ, ಮತ್ತು ಸಂಜೆಗೆ ಜ್ವರ ಬಂತು. ಹಸ್ಬೆಂಡ್ ಬಂದರು ಕೆಲಸದಿಂದ. ಅವತ್ತು ನೈಟು ಕಾರೆಲ್ಲ ವಾಶ್ ಮಾಡಿಸ್ಕೊಳ್ಳೋದು, ಕಾರ್ಗೆ ಪೆಟ್ರೋಲೆಲ್ಲ ಫಿಲ್ ಮಾಡಿಸ್ಕೊಳ್ಳೋದು, ಮತ್ತು ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಳ್ಳೋದು, ಬಟ್ಟೆಗಳೆಲ್ಲ ತಂದಿಟ್ಟಿರೋದು ಹೊಸದು ಮತ್ತು ಹಳೆ ಬಟ್ಟೆಗಳು ಏನೇನು ತೊಗೋಬೇಕು ಅವೆಲ್ಲನೂ ಪ್ಯಾಕ್ ಮಾಡೋದಿತ್ತು. ಆದರೆ ಬಂದ ತಕ್ಷಣ ಸಾಮಾನ್ಯ ನೋಡಿ ಅವ್ರಿಗೆ ಗೊತ್ತಾಗ್ಬಿಡ್ತು ಅವ್ರಿಗೆ ಜ್ವರ ಬರ್ತಾಯಿದೆ ಸಿಕ್ಕಾಪಟ್ಟೆ ಅಂತ. ಸೊ ಏನು ಮಾಡಿದ್ವಿ, ಇಲ್ಲೇ ನಮ್ಮ ಮನೆ ಹತ್ರ ಇರೋ ಒಂದು ಪೀಡಿಯಾಟ್ರಿಷಿಯನ್ ಹತ್ರ ಕರ್ಕೊಂಡೋದ್ವಿ. ಈಗ ಅಲ್ಲಿಗೆ ಅಮ್ಮರ ಮನೆ ಹತ್ರ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಆ್ಯಂಟಿಬಯೋಟಿಕ್ ಕೊಟ್ಟರು, ಮತ್ತು ಟ್ಯಾಬ್ಲೆಟ್ ಕೊಟ್ಟರು, ಕೋಲ್ಡಿಗೆ ಒಂದು ಸಿರಪ್ ಕೊಟ್ಟರು. ಜ್ವರ ಅದೇ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗಿದೆ, ಹಾಗಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಕೊಟ್ಟರು ಶುಕ್ರವಾರ ನೈಟು. ಸೊ ಬಂದು ನೈಟು ಮಾತ್ರೆ ನುಂಗಿಸಿ ಸ್ವಲ್ಪ ಊಟ ಮಾಡಿಸಿ ಮಲಗಿಸಿದ್ವಿ. ನೋಡಿದ್ರೆ 2 ಗಂಟೆ ರಾತ್ರಿಲಿ ಮತ್ತೆ ಜ್ವರ ಶುರು ಆಗ್ಬಿಡ್ತು. ಅಂದರೆ ನಾವು 4 ಗಂಟೆ ಬೆಳಗಿನ ಜಾವ 4 ಗಂಟೆಗೆ ಹೋಗ್ಬೇಕಿತ್ತು, ಆದರೆ ಇವನಿಗೆ ಮಧ್ಯರಾತ್ರಿ 2 ಗಂಟೆಗೆ ಮತ್ತೆ ಜ್ವರ ಶುರು ಆಗ್ಬಿಡ್ತು. ಏನು ನಡಕ್ತಾ ಇದ್ದಾನೆ ಅಂದರೆ ಅಷ್ಟು ಜ್ವರ, ಸಿಕ್ಕಾಪಟ್ಟೆ ಜ್ವರ ಇತ್ತು. ಆವಾಗ ಮಧ್ಯರಾತ್ರಿ ಜ್ವರ ಬಂದರೆ ಒಂದು ಟ್ಯಾಬ್ಲೆಟ್ ಕೊಡಿ ಅಂತ ಕೊಟ್ಟಿದ್ರು. ಸೊ ಆ ಟ್ಯಾಬ್ಲೆಟ್ ಕೊಟ್ವಿ, ಆಮೇಲೆ ಸರಿ ಹೋದ. ಅವ್ನಿಗೇನು ಟೆನ್ಷನ್ ಅಂದರೆ ಜ್ವರ ಬಂದಿದೆ, ಸೊ ಟ್ರಿಪ್ ಕ್ಯಾನ್ಸಲ್ ಮಾಡಿಬಿಡ್ತಾರ ಅಂತ. ಸೊ ಬೇಡ ಪಾಪ ಹೋಗೋದು ಅಂದ್ರೂ ಕೇಳ್ತಾ ಇರಲಿಲ್ಲ, ನಾನು ಹೋಗಬೇಕು, ನಾನು ಸರಿ ಹೋದೆ, ನಾನು ಸರಿ ಹೋದೆ ಅಂತ. ನಮಗೆ ಅಷ್ಟು ಜ್ವರ ಬಂದಿರೋನು ಹೆಂಗೆ ಕರ್ಕೊಂಡು ಹೋಗೋದು ಅಂತ. ಡಾಕ್ಟ್ರ್ ಹೇಳಿದರು ಏನಿಲ್ಲ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದೀನಲ್ಲ, ಸೊ ಹುಷಾರಾಗ್ತಾನೆ. ನಾವು ಹೇಳಿದ್ವಿ ಈ ಥರ ಹೊರಗಡೆ ಹೋಗೋದಿತ್ತು, ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ ಆಲ್ರೆಡಿ, ಒಂದು ಟ್ರಿಪ್ಗೆ ಹೋಗೋದಿತ್ತು, ನೀವು ಆರಾಮಾಗಿ ಹೋಗಿ, ಜ್ವರ ಇರುತ್ತೆ, ಟ್ಯಾಬ್ಲೆಟ್ ಕೊಡಿ ಕಡಿಮೆ ಆಗುತ್ತೆ ಅಂತ. ಸೊ ಅದಾದಮೇಲೆ ಸರಿ, ಅವನಿಗೆ ಸ್ನಾನ ಕೂಡ ಮಾಡಿಸಿರ್ಲಿಲ್ಲ 2 ಡೇಸಿಂದ. ಬೆಳಗಿನ ಜಾವ 3 ಗಂಟೆ ಸ್ನಾನ ಮಾಡಿಸಿದ್ವಿ. ಒಂದು ಕಡೆ ಭಯ, ಅಯ್ಯೋ ಜ್ವರ ಇರೋನಿಗೆ ಪಾಪ ಇಷ್ಟು ಇದು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಲ್ಲ ಅನ್ನೋದು ಒಂದು, ಮತ್ತು ಹೋಗ್ಲಿಲ್ಲ ಅಂದರೆ ಅವನೇ ಬೇಜಾರು ಮಾಡ್ಕೊತಾನೆ ಅಂತ ಒಂದು. ದೇವ್ರ ಮೇಲೆ ಭಾರ ಹಾಕಿ ಚಾಮುಂಡೇಶ್ವರಿ ಕೈ ಮುಗಿದು ಸರಿ ಅಂತ ಹೊರಟೇ ಬಿಟ್ವಿ 4 ಗಂಟೆಯಲ್ಲಿ. ಸೊ ನಮ್ಮ ಪ್ಲ್ಯಾನ್ ಇದ್ದಿದ್ದು 4 ಗಂಟೆಗೆ ಹೊರಡಬೇಕು ಅಂತ 4 ಗಂಟೆಗೆ ಹೊರಟ್ವಿ. ನಾವು ಹೋಗಿದ್ದು ಓನ್ ವೆಹಿಕಲಲ್ಲಿ. ಸೊ ಓನ್ ವೆಹಿಕಲಲ್ಲಿ ಹೋದರೆ ಪೆಟ್ರೋಲ್ ಎಷ್ಟಾಗುತ್ತೆ ಅಷ್ಟು ಹಾಕ್ಸ್ಕೊಂಡ್ರೆ ಆಯಿತು ನಿಮ್ಮ ಓನ್ ವೆಹಿಕಲಲ್ಲಿ ಹೋದರೆ. ಅಥವಾ ನೀವು ಬಸ್ಗಳಲ್ಲಿ ಹೋದರೆ ಬಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ ಅನಿಸುತ್ತೆ ಫ್ಯಾಮಿಲಿ ಥರ ಎಲ್ಲ, ಯಾಕಂದರೆ ಲಾಂಗ್ ಲಾಂಗ್ ಇರುತ್ತೆ ಪ್ಲೇಸ್ಗಳು, ಹೋಗೋಕ್ಕಾಗಲ್ಲ. ನೀವು ಬೇರೆ ಯಾವ್ದಾದ್ರು ಬಾಡಿಗೆ ವೆಹಿಕಲ್ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಬಾಡಿಗೆ ಮತ್ತು ಪೆಟ್ರೋಲ್ ಅದೆಲ್ಲ ಏನಿರುತ್ತೆ ಅದನ್ನು ನೀವು ನೋಡ್ಕೋಬೇಕು. ನಂಗೆ ನಿಜವಾಗ್ಲೂ ಎಕ್ಸಾಕ್ಟಾಗಿ ಅಷ್ಟು ಗೊತ್ತಿಲ್ಲ. ನಮ್ಮದೇ ಓನ್ ಕಾರಲ್ಲಿ ಹೋಗಿರೋದ್ರಿಂದ ನಾವು ಬರೀ ಫ್ಯೂಯಲ್ ಹಾಕ್ಸ್ಕೊಂಡು ಹೋಗೋದಷ್ಟೇ. ಸೊ ಇಲ್ಲಿಂದ ನಾವು ಫಸ್ಟು 4 ಗಂಟೆಗೆ ಎಲ್ಲಿ ಬಿಟ್ವಿ, ನಾವು 6:30 ಅಷ್ಟರಲ್ಲಿ ಚಾಮುಂಡಿ ಬೆಟ್ಟ ರೀಚ್ ಆದ್ವಿ. ನಾವು ಯಾಕೆ ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ ಅಂದರೆ ಬೆಳಗಿನ ಜಾವ ಫಸ್ಟೇ ದರ್ಶನಕ್ಕೆ ಹೋದರೆ ಖಾಲಿ ಇರುತ್ತೆ, ಯಾವಾಗ ಹೋದ್ರೂ ತುಂಬ ಕ್ರೌಡ್ ಇರುತ್ತಲ್ವ. ಸೊ ಬೆಳಗ್ಗೆ ಹೋದರೆ ಖಾಲಿ ಇರುತ್ತೆ. ಮತ್ತು ನಾವು ಮಡಿಕೇರಿಗೆ ಹೋಗಬೇಕು ಅಂದರೆ ಮೈಸೂರು ಕಡೆಯಿಂದನೇ ಹೋಗ್ಬೇಕಲ್ವ. ಹೆಂಗಿರು ಮೈಸೂರಿಗೆ ಹೋಗ್ತಾ ಇದ್ದೀವಿ, ಹಾಗೆ ಅಮ್ಮನವ್ರ ದರ್ಶನ ಮಾಡಿಕೊಂಡೇ ಹೋಗೋಣ, ಟೈಮ್ ಇರುತ್ತಲ್ಲ ಅಂದ್ಕೊಂಡು ನಾವು ಶನಿವಾರ ಬೆಳಗ್ಗೆ 6:30ಗೆ ಬೆಟ್ಟಕ್ಕೆ ರೀಚ್ ಆದ್ವಿ. 7:30ಗೆ ದರ್ಶನ ಇತ್ತು, ಅರ್ಧ ಗಂಟೆಲಿ ಎಲ್ಲ ಮುಗ್ದೋಯ್ತು ದರ್ಶನ ಎಲ್ಲ. 8 ಗಂಟೆ ಅಷ್ಟರಲ್ಲಿ ನಾವು ದೇವಸ್ಥಾನದಿಂದ ಆಚೆ ಬಂದ್ವಿ. ಸೊ ಮೊದಲನೇ ಪ್ಲೇಸ್ ಕಂಪ್ಲೀಟ್ ಆಯಿತು.
ಇನ್ನು ಮೈಸೂರಿಂದನೇ ನಾವು ಟಿಫನ್ ಮಾಡ್ಕೊಂಡು ಹೋಗೋದು ಅಂತ ಇತ್ತು. ಸೊ ಟಿಫನ್ ಮಾಡೋದಕ್ಕೆ ಅಂದ್ಬಿಟ್ಟು ನಾವು ಅಲ್ಲೇ ಒಂದು ಮೈಲಾರಿ ದೋಸೆ ಪಾಯಿಂಟ್ ಅಂತ ದೋಸೆ ಹೋಟೆಲ್ ಇದೆಯಲ್ಲ, ಅಲ್ಲಿ ಹೋಗಿ ಟಿಫನ್ ತಿನ್ಕೊಂಡ್ವಿ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದ ಪ್ಲೇಸ್ ಬಂದು ನಾಗರಹೊಳೆ ಟೈಗರ್ ರಿಸರ್ವೇಷನ್ ನಾಗರಹೊಳೆಗೆ. ಯಾಕೆಂದರೆ ನಾವು ಹೋಗ್ತಾ ಅದು ಆನ್ the way ಹಾಗೆ ಹೋಗ್ಬೇಕಿತ್ತಲ್ಲ ಮಡಿಕೇರಿಗೆ, ಹಾಗಾಗಿ ನಾವು ಆ ಕಡೆಯಿಂದನೇ ಹೋದ್ವಿ. ಪ್ಲೇಸ್ ಬಂದು ತಿತುಮತಿ, ಅಲ್ಲಿಗೆ ಕನೆಕ್ಟ್ ಆಗುವಂಥ ರೋಡ್ಗೆ ಹೋಗೋಣ ಅಂತೇಳಿ ನಾಗರಹೊಳೆ ಹೋದ್ವಿ. ಸೊ ನಾಗರಹೊಳೆ ಪ್ಲೇಸು ಅಷ್ಟೇ, ಬೆಳಿಗ್ಗೆನೆ ಬೇಗ ಒಂದು 9 ಗಂಟೆ ಅಷ್ಟು ಹೋದರೆ ಪ್ರಾಣಿಗಳೆಲ್ಲ ತುಂಬ ರೋಡ್ ಸೈಡಲ್ಲಿ ಸಿಗುತ್ತಂತೆ. ಅಂದರೆ ಎಲಿಫೆಂಟು ಮತ್ತು ಜಿಂಕೆಗಳು ಆ ಥರದವೆಲ್ಲ ಸಿಗುತ್ತಂತೆ, ಕರಡಿ ಆ ಥರದ್ದೆಲ್ಲ, ಕಾಡೆಮ್ಮೆ ಎಲ್ಲ. ಬಟ್ ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಟೈಮ್ ಬಂದು 12 ಗಂಟೆ ಆ ಟೈಮ್ ಆಗಿತ್ತು. ಹಾಗಾಗಿ ನಾವು ಹೋದಾಗ ಏನು ಅಷ್ಟು ಜಾಸ್ತಿ ಪ್ರಾಣಿಗಳಿರಲಿಲ್ಲ, ಮಾಮೂಲಿ ಮಂಗಗಳು ಮತ್ತು ಜಿಂಕೆ ಆ ಥರದವಿದ್ದು ಅಷ್ಟೇ. ಸೊ ನನಗೇನು ಆ ಪ್ಲೇಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ, ಸ್ವಲ್ಪ ಡಿಸಪಾಯಿಂಟೇ ಆಯಿತು. ಯಾಕೆಂದರೆ ಹಸ್ಬೆಂಡ್ ತುಂಬ ಬಿಲ್ಡಪ್ ಕೊಟ್ಟಿದ್ರು ಆ ಪ್ಲೇಸ್ ಬಗ್ಗೆ, ತುಂಬ ಇದು ಪ್ರಾಣಿಗಳೆಲ್ಲ ಇರುತ್ತೆ, ಚೆನ್ನಾಗಿರುತ್ತೆ, ರೋಡ್ ಸೈಡಲ್ಲೆಲ್ಲ ಬಿಸಿಲು ಕಾಯ್ಕೊಂಡು ಮಲಗಿರ್ತವೆ, ನೋಡೋಕೆ ಚೆನ್ನಾಗಿರುತ್ತೆ ಅಂತ. ಸೊ ನಮಗೆ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಆ ಪ್ಲೇಸ್ ಏನು ಅಷ್ಟು ವರ್ತ್ ಅನಿಸಿಲ್ಲ. ಬಟ್ ಸಫಾರಿಗೆ ಹೋದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಸಫಾರಿಗೆ ಟೈಮಿಂಗ್ಸ್ ಇರುತ್ತೆ, ಬೆಳಗ್ಗೆ ಬಿಫೋರ್ 9:30 ಮತ್ತು ಸಂಜೆ ಆಫ್ಟರ್ 3:30ನೋ 5:30ನೋ ಏನೋ ಆ ಥರದ್ದೊಂದು ಟೈಮಿಂಗ್ಸ್ ಇದೆ. ಬಟ್ ನಾವು ಅಷ್ಟೊತ್ತವರೆಗೂ ವೆಯ್ಟ್ ಮಾಡೋದಕ್ಕಾಗಲ್ಲ. ಸೊ ಬೆಳಗ್ಗೆ ಅಷ್ಟು ಬೇಗನೂ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನಾವು ಬೆಟ್ಟಕ್ಕೆ ಹೋಗಿದ್ರಿಂದ. ಸೊ ಅಲ್ಲಿ ನೋಡ್ಕೊಂಡ್ವಿ, ಚೆನ್ನಾಗಿತ್ತು ಒಟ್ಟು. ಅದ್ರ ಕಾಡು ಒಳಗಡೆ ಹೋಗೋದು ಚೆನ್ನಾಗಿತ್ತು. ಸೊ ಅಲ್ಲಿಂದ ನಾವು ಕೂರ್ಗಿಗೆ ರೀಚ್ ಆದ್ವಿ. ಅಲ್ಲಿ ಆನೆ ಕ್ಯಾಂಪ್ ಅಂತ ಒಂದು ಪ್ಲೇಸ್ ಇತ್ತು ಆನೆಗಳದ್ದು. ಸೊ ಅದೊಂದು ಪ್ಲೇಸ್ ನೋಡ್ಕೊಂಡ್ವಿ. ಅದಾದಮೇಲೆ ನಾವು ಡೈರೆಕ್ಟಾಗಿ ಮಧ್ಯಾಹ್ನ ಊಟ ಮಡಿಕೇರಿಗೆ ಮಾಡ್ಕೊಂಡ್ವಿ. 2 ಗಂಟೆ ಅಷ್ಟು ಮಡಿಕೇರಿ ರೀಚ್ ಆದ್ವಿ. ಸೊ ಅಲ್ಲಿಂದ ನಾವು ಮಡಿಕೇರಿಯಿಂದ 11 ಕಿಲೋಮೀಟರ್ ದೂರದಲ್ಲಿರೋವಂಥ ಒಂದು ರೆಸಾರ್ಟಲ್ಲಿ ಒಂದು ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಆ ರೂಮ್ ಬುಕ್ ಮಾಡಬೇಕಾದ್ರೆ ನೀವು ಯಾವುದೇ ಹೋಟೆಲ್, ರೆಸಾರ್ಟ್ ಏನೇ ರೂಮ್ ಬುಕ್ ಮಾಡಬೇಕಾದ್ರೂ ತುಂಬ ವೆಬ್ಸೈಟ್ಗಳಲ್ಲಿ ನೋಡಿ, ಅಂದರೆ ಎಷ್ಟೊಂದು ಟ್ರಾವೆಲ್ ವೆಬ್ಸೈಟ್ಗಳಿರುತ್ತಲ್ವ, ಈಗ ಮೇಕ್ my ಟ್ರಿಪ್ ಅಥವಾ ಅಬಿಬೋ ಅಂತೇನೋ, ಗೋಯಬಿಬೋ, ಅಗೋಡ, ಈ ಥರದವೆಲ್ಲ ಏನೇನೋ ಇರ್ತಾವಲ್ವ, ಅದ್ರಲ್ಲಿ ನೋಡಿ ಯಾವುದ್ರಲ್ಲಿ ಕಡಿಮೆ ಕಾಸ್ಟ್ ಇರುತ್ತೆ. ಯಾಕೆಂದರೆ ಕೆಲವೊಂದ್ರಲ್ಲಿ ಆಫರ್ಗಳಿರುತ್ತೆ. ಎಲ್ಲನೂ ಆದಮೇಲೆ ಡೈರೆಕ್ಟಾಗಿ ಅವ್ರ ವೆಬ್ಸೈಟಲ್ಲಿ ಒಂದು ಸರ್ತಿ ಚೆಕ್ ಮಾಡಿ, ಡೈರೆಕ್ಟ್ ಅಂದರೆ ಯಾವ ಹೋಟೆಲ್ ಹೋಗ್ತಿದ್ದೀರಾ ಅಲ್ಲಿ ರೆಸಾರ್ಟು ಅಥವಾ ಹೋಟೆಲ್ ಏನು ಹೋಗ್ತಿದ್ದೀರಾ ಅಲ್ಲಿ ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿ, ಎಲ್ಲಿ ಕಮ್ಮಿ ಇರುತ್ತೋ ಅಲ್ಲಿ ಬುಕ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಒಂದೇ ಸತಿ ಬುಕ್ ಮಾಡಬೇಡಿ, ಇದು ನಮ್ಮ ಟಿಪ್ಸ್. ಸೊ ನಾವೇನು ಮಾಡಿದ್ವಿ ಅಂದರೆ, ನಾವು ತುಂಬ ರೆಸಾರ್ಟ್ಗಳು ಹುಡುಕ್ತಾನೆ ಇದ್ವಿ. ನಾನು ಯಾವ್ದಾದ್ರು ಹೋಟೆಲ್ ತೊಗೊಳ್ಳೋಣ ಸಿಟಿ ಮಧ್ಯದಲ್ಲಿರೋದು ಅಂತ. ಹಸ್ಬೆಂಡ್ ಇಲ್ಲ ಇಲ್ಲ ಹೋಟೆಲ್ ಆದರೆ ಚೆನ್ನಾಗಿರಲ್ಲ, ಯಾಕೆಂದರೆ ನಾವೆಲ್ಲ ಇವಾಗ ಪಾಂಡಿಚೇರಿಗೆ ಹೋದ್ರು ನಾವು ಹೋಟೆಲಲ್ಲೇ ಇರಬೇಕು, ಮಂಗ್ಳೂರ್ಗೆ ಹೋದ್ರು ಹೋಟೆಲಲ್ಲೇ ಇರಬೇಕು. ಬಟ್ ಈ ಥರ ಪ್ಲೇಸ್ಗಳಿಗೆ ಹೋದಾಗ ಕಾಫಿ ಎಸ್ಟೇಟ್ ಮಧ್ಯದಲ್ಲಿ ರೆಸಾರ್ಟ್ ಥರ ಇರೋ ಅಂಥ ಅಥವಾ ಹೋಮ್ ಸ್ಟೇ ಇದ್ದರೆ ಚೆನ್ನಾಗಿರುತ್ತೆ, ಪ್ರಕೃತಿ ಎಲ್ಲ ಚೆನ್ನಾಗಿರುತ್ತೆ ಅದ್ರ ಮಧ್ಯದಲ್ಲಿ ಇರೋದಕ್ಕೆ ಅಂತೇಳ್ಬಿಟ್ಟು ಅವ್ರು ಅದೇ ಥರದ್ದು ಹುಡುಕ್ತಾಯಿದ್ರು. ಲಕ್ಕಿಲಿ ನಮಗೆ 3 ಹಿಲ್ಸ್ ರೆಸಾರ್ಟ್ ನೇಮ್ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ 3 ಹಿಲ್ಸ್ ರೆಸಾರ್ಟ್ ಅಲ್ಲಿ ನಮಗೆ
ರೂಮ್ಸ್ ಅವೈಲೇಬಲ್ ಇದೆ ಅಂತ ಗೊತ್ತಾಯಿತು. ನಾವು ತುಂಬ ರೇಟಿಂಗ್ಸ್ ಎಲ್ಲ ಚೆಕ್ ಮಾಡಿದ್ವಿ, ರಿವ್ಯೂಸು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ರು ಆ ರೆಸಾರ್ಟ್ಗೆ. ಅದಾದಮೇಲೆ ನಾವು ಎಲ್ಲ ವೆಬ್ಸೈಟಲ್ಲೂ ಚೆಕ್ ಮಾಡಿದ್ವಿ. ಒಂದರ 7,000, 6,000, 5,000, 10,000ವರೆಗೂ ಇತ್ತು, ಯಾಕಂದರೆ ವೀಕೆಂಡ್ ಆಗಿದ್ದರಿಂದ. ಸೊ ನಾವೇನು ಮಾಡಿದ್ವಿ, ಓಕೆ ಕಡಿಮೆ ಇರೋದು ಒಂದು ವೆಬ್ಸೈಟ್ ಇಟ್ಕೊಂಡಿದ್ವಿ, ಅದ್ರಲ್ಲಿ ಬುಕ್ ಮಾಡೋಣ, ಅದಕ್ಕಿಂತ ಮುಂಚೆ ಡೈರೆಕ್ಟಾಗಿ ಅವ್ರ ವೆಬ್ಸೈಟಲ್ಲಿ ನೋಡೋಣ ಅಂತೇಳಿ ನಾವು ಅವ್ರ ನಂಬರಿಗೆ ಕಾಲ್ ಮಾಡಿದ್ವಿ. ಸೊ ಅವರು ಒಂದು ಲೇಡಿ ಮಾತಾಡಿ ತುಂಬ ಚೆನ್ನಾಗಿ, ಅವರು ಅಷ್ಟೇ ತುಂಬ ಚೆನ್ನಾಗಿ ಇರೋ ಎಲ್ಲ ಏನೇನು ಅವೈಲೇಬಿಲಿಟಿ ಇದೆ ಎಲ್ಲನೂ ಹೇಳಿ, ಅದಾದಮೇಲೆ ಅವರು ಒಂದು ಲಕ್ಸುರಿ ಟೆಂಟ್ ಇದೆ, ಪ್ರೀಮಿಯಮ್ ಎಲ್ಲ ಬುಕ್ ಆಗೋಗಿದೆ, ಲಕ್ಸುರಿ ಟೆಂಟ್ ಇದೆ ಅಂಥೇಳಿ ಇದಕ್ಕೆಂತೆಲ್ಲ ವೆಬ್ಸೈಟ್ಗಿಂತ ತುಂಬ ಕಡಿಮೆ ಕಾಸ್ಟಲ್ಲಿ ನಮಗೆ ರೂಮ್ ಬುಕ್ ಮಾಡಿಕೊಟ್ರು. ಸೊ 4,000 rupees per day, ಅಂದರೆ ಒಂದು ನೈಟ್ ಸ್ಟೇಗೆ 4,000 ರುಪೀಸ್. ನನಗೆ ಅಲ್ಲಿ ರೆಸಾರ್ಟಲ್ಲಿ ಎಲ್ಲವೂ ಇಷ್ಟ ಆಯಿತು. ಬಟ್ ಏನು ಇಷ್ಟ ಆಗಿಲ್ಲ ಅಂದರೆ, ಇವತ್ತು ಮಧ್ಯಾಹ್ನ ಅಂದರೆ ಶನಿವಾರ ಮಧ್ಯಾಹ್ನ 2 ಗಂಟೆಗೆ ನಮಗೆ ರೂಮ್ ಚೆಕ್ ಇನ್ ಕೊಟ್ಟರು. ನಾಳೆ ಬೆಳಗ್ಗೆ ಅಂದರೆ ಭಾನುವಾರ ಬೆಳಗ್ಗೆ 11 ಗಂಟೆಗೆ ನಾವು ಚೆಕ್ಔಟ್ ಮಾಡಬೇಕಿತ್ತು. ಸೊ ಅಟ್ಲೀಸ್ಟ್ ಒಂದು 22 ಅವರ್ಸ್ ಲೆಕ್ಕನೂ ಇಲ್ಲ, ಅದಕ್ಕಿಂತ ಕಡಿಮೆ ಅವರ್ಸ್ ಲೆಕ್ಕದಲ್ಲಿ ನಮಗೆ ಕೊಟ್ಟರು. ಹಾಗಾಗಿ ನನಗೆ ಅದೊಂದು ಇಷ್ಟ ಆಗಲಿಲ್ಲ. ಇನ್ನೊಂದು 2 ಅವರ್ ಎಕ್ಸ್ಟೆಂಡ್ ಮಾಡ್ಬೋದಿತ್ತು. 2 ಗಂಟೆಗೆ ಚೆಕ್ ಇನ್ ಮಾಡಿದ್ವಿ ಅಂದರೆ ಅಟ್ಲೀಸ್ಟ್ 1 ಗಂಟೆವರೆಗಾದ್ರೂ ಚೆಕ್ಔಟ್ ಮಾಡೋದಕ್ಕೆ ಟೈಮ್ ಕೊಡಬೇಕಿತ್ತು. ಬಟ್ ನಮಗೆ 11 ಗಂಟೆ ಅಂದರೆ ಬೆಳಗ್ಗೆ ಎದ್ದು ಟಿಫನ್ ಮಾಡೋ ಅಷ್ಟರಲ್ಲೇ 11 ಆಗೇ ಹೋಗುತ್ತೆ. ಅಷ್ಟು ಬೇಗ ಆಲ್ರೆಡಿ ಚೆಕ್ಔಟ್ ಮಾಡಬೇಕು, ರೆಡಿ ಆಗಬೇಕು, ಸ್ನಾನ ಮಾಡಬೇಕು, ರೆಡಿ ಆಗಬೇಕು ಅನ್ನೋದೇ ಆಗೋಗುತ್ತೆ. ಸೊ ನನಗೆ ಅದೊಂದು ಇಷ್ಟ ಆಗಿಲ್ಲ. ಇನ್ನು ಈ ರೆಸಾರ್ಟಲ್ಲಿ ಬಂದು ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಪ್ರೈವೇಟ್ ಫಾಲ್ಸ್ ಇರುತ್ತೆ, ಹಾಗೆ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆಗಿರುತ್ತೆ. ಡಿನ್ನರು ಲಂಚ್ಗೆಲ್ಲ ನಾವು ಪೇ ಮಾಡಿದ್ರೆ ಅಲ್ಲಿ ರೆಸ್ಟೋರೆಂಟಲ್ಲಿ ಫುಡ್ ಅವೈಲೇಬಲ್ ಇರುತ್ತೆ. ಸೊ ಈ ರೀತಿ ಒಂದು ರೆಸಾರ್ಟ್ ಬುಕ್ ಮಾಡ್ಕೊಂಡ್ವಿ. ಸ್ವಲ್ಪ ದೂರ ಇರುತ್ತೆ, ಸಿಟಿಯಿಂದ ಸ್ವಲ್ಪ ದೂರ, ಮತ್ತು ಘಾಟ್ ಸೆಕ್ಷನ್ ಎಲ್ಲ ಇತ್ತು. ಬಟ್ ಚೆನ್ನಾಗಿತ್ತು, ನಾವಂತೂ ಎಂಜಾಯ್ ಮಾಡಿದ್ವಿ. ಸೊ ನಾವು ಅಲ್ಲಿಗೆ ಹೋದ್ವಿ, ಹೋಗಿ ಸ್ವಿಮ್ಮಿಂಗ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗ್ ಕಾಫಿ ಎಲ್ಲ ಮುಗಿಸಿ ಮತ್ತು ನೈಟ್ ಮಡಿಕೇರಿ ಸಿಟಿಗೆ ಬಂದ್ವಿ. ಮಡಿಕೇರಿ ಸಿಟಿಗೆ ಏನಕ್ಕೆ ಅಂದರೆ ಸಾಮಾನ್ಯ ಬರ್ತಡೇ ಇತ್ತಲ್ಲ, ಹಾಗಾಗಿ ಅವತ್ತು ನೈಟ್ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಕೇಕ್ ತೊಗೊಂಡು ಹೋಗೋಣ. ಹಾಗೆ ಸಿಟಿ ಹೆಂಗಿರುತ್ತೆ ಇವಾಗ ನಾವು ಬೆಂಗಳೂರು ನೋಡಿರ್ತೀವಿ, ಮಡಿಕೇರಿ ನೈಟ್ ಟೈಮ್ ಹೆಂಗಿರುತ್ತೆ ಅಂತ ನೋಡ್ದಂಗೆ ಆಗುತ್ತೆ ಅಂತ ಹೋದ್ವಿ. ಚೆನ್ನಾಗಿತ್ತು ಮಡಿಕೇರಿ ಸಿಟಿ, ಚೆನ್ನಾಗಿದೆ, ಒಂದು ಟೂರಿಸ್ಟ್ ಪ್ಲೇಸ್ ಅಲ್ಲ, ಸೊ ಚೆನ್ನಾಗಿತ್ತು. ಅಲ್ಲೇ ಕೇಕ್ ತೊಗೊಂಡು ಅಲ್ಲಿ ಲೋಕಲ್ ಅವರೊಬ್ಬರು ಒಂದು ಬೇಕ್ರಿ ಸಜೆಸ್ಟ್ ಮಾಡಿದ್ರು, ಆ ಬೇಕ್ರಿ ಚೆನ್ನಾಗಿರುತ್ತೆ ಹೋಗಿ ಅಂತ. ಹೋದರೆ ಫುಲ್ಲು ಕ್ರೌಡು, ಮತ್ತು ಕೇಕು ಅಷ್ಟು ಎಷ್ಟು ಚೆನ್ನಾಗಿತ್ತು ಅಂತೀರಾ. ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ಆಯಿತು. ಬೆಂಗಳೂರಲ್ಲೂ ಆ ಥರ ಕೇಕ್ ತಿಂದಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಕೇಕ್ ತೊಗೊಂಡು ಬಂದ್ವಿ ನಾವು. ಬಂದು ನೈಟು ಊಟ ಮುಗಿಸಿ ಸಮನಿಗೆ ಕೇಕ್ ಕಟ್ ಮಾಡಿಸಿ, ಮತ್ತು ಅಲ್ಲಿ ಬೋನ್ ಫೈರ್ ಎಲ್ಲ ಹಾಕ್ಕೊಡ್ತಿದ್ರು, ಅದೊಂದು ಫೆಸಿಲಿಟಿ ಇದೆ, ಫೈರ್ ಎಲ್ಲ ಹಾಕ್ಕೊಡ್ತಾರೆ. ಸೊ ಅಲ್ಲೇ ಕುತ್ಕೊಂಡು ನಾವು ಡಿನ್ನರ್ ಎಲ್ಲ ಮುಗಿಸ್ಕೋಬೋದು. ಸೊ ಎಲ್ಲ ಫೆಸಿಲಿಟಿ ಚೆನ್ನಾಗಿತ್ತು. ಆರಾಮಾಗಿ ನಾವು ನೈಟು ನಿದ್ದೆ ಮಾಡಿ, ಇನ್ನು ಬೆಳಿಗ್ಗೆ ಎದ್ದು ಒಂದು ರೌಂಡ್ ವಾಕ್ ಹೋಗಿ ಅಲ್ಲಿ ನಮಗೆ ಟ್ರೆಕ್ಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ. ನಾವು ಹೋಗ್ತೀವಿ ಅಂದರೆ ಫಸ್ಟೇ ಇನ್ಫಾರ್ಮ್ ಮಾಡಬೇಕು, ಟ್ರೆಕ್ಕಿಂಗು ಕರ್ಕೊಂಡು ಹೋಗ್ತಾರಂತೆ. ಬಟ್ ನಮ್ಗೆ ಹಿಂದಿನ ದಿನ ನಿದ್ದೆ ಇಲ್ಲದೆ ಇರೋದಕ್ಕೂ ಸಖತ್ ಟಯರ್ಡ್ ಆಗಿತ್ತು. ಸೊ ಟ್ರೆಕ್ಕಿಂಗ್ ಎಲ್ಲ ಹೋಗೋಷ್ಟು ಪೇಷನ್ಸು ಟೈಮು ಏನೂ ಇರಲಿಲ್ಲ. ಅದಾದಮೇಲೆ ನಾವು
ಅವ್ರ ಪ್ರೈವೇಟ್ ಫಾಲ್ಸಿಗೆ ಒಂದು ಕರ್ಕೊಂಡು ಹೋದರು. ಅದು ಅಷ್ಟೇ ಚೆನ್ನಾಗಿತ್ತು. ಅಂದರೆ ಅವ್ರಿಗೆ ಅವರ ರೆಸಾರ್ಟಲ್ಲೇ ಇರುವಂಥ ಫಾಲ್ಸು. ಬಟ್ ಅಲ್ಲಿ ಆಟ ಆಡೋಕ್ಕೆಲ್ಲ ಏನೂ ಆಗಲ್ಲ, ಯಾಕಂದರೆ ದೊಡ್ಡ, ನಾನು ಅಂದ್ಕೊಂಡು ಏನೋ ಒಂದು ಜರಿ ಥರ ಹರಿತಾ ಇರುತ್ತೆ ಸಣ್ಣಕ್ಕೆ ಅಂತ, ಬಟ್ ಅದು ದೊಡ್ಡ ಫಾಲ್ಸೇನೆ. ಹಾಗಾಗಿ ಆಟ ಆಡೋದಕ್ಕೆ ಅದು ಪ್ಲೇಸ್ಗೆ ಕರ್ಕೋದ್ರು, ಬಟ್ ನಾವೇನು ಆಟ ಆಡಿಲ್ಲ. ಅದಾದಮೇಲೆ ಇನ್ನು ಸ್ವಲ್ಪ ಹೊತ್ತು ಸ್ವಿಮ್ಮಿಂಗಲ್ಲಿ ಆಟ ಆಡಿಕೊಂಡು ಸ್ವಿಮ್ಮಿಂಗ್ ಎಲ್ಲ ಮಾಡಿ ಅದಾದಮೇಲೆ ಸ್ನಾನ ಮಾಡಿ ರೆಡಿಯಾಗಿ ಟಿಫನ್ಗೆ ಅಂತ ಹೋದ್ವಿ. ಸೊ ಟಿಫನಲ್ಲಿ ಇದು ಕಾಂಪ್ಲಿಮೆಂಟ್ರಿ ಟಿಫನ್ ಇರುತ್ತೆ, ಬಫೆಟ್ ಇರುತ್ತೆ, ಪೂರಿ, ಸಾಗು ಮತ್ತು ಕೇಸರಿ ಬಾತ್, ಉಪ್ಪಿಟ್ಟು, ಫ್ರೂಟ್ಸು, ಓಟ್ಸು ಮತ್ತು ಜ್ಯೂಸ್, ಕಾಫಿ, ಟೀ ಎಲ್ಲನೂ ಇತ್ತು. ಮತ್ತು ಬ್ರೆಡ್, ಇದು ಎಗ್ಗಲ್ಲೂ ತುಂಬ ಆಪ್ಷನ್ಸ್ ಇತ್ತು. ಎಗ್ ಮಸಾಲ ಮತ್ತು ಎಗ್ ಆಮ್ಲೆಟ್, ಬ್ರೆಡ್ ಆಮ್ಲೆಟ್ ಈ ಥರದ್ದೆಲ್ಲ ಎಗ್ಗಲ್ಲೂ ಕೂಡ ನಾವೇನು ಕೇಳ್ತೀವೋ ಮಾಡಿಕೊಡ್ತಾಯಿದ್ರು. ಸೊ ಫುಡ್ ವಿಷಯದಲ್ಲೂ ಅಷ್ಟೇ ಚೆನ್ನಾಗಿತ್ತು. ಸೊ 11 o'clockಗೆ ನಾವು ಚೆಕ್ಔಟ್ ಮಾಡ್ಕೊಂಡ್ವಿ ರೆಸಾರ್ಟಿಂದ. ಅದಾದಮೇಲೆ ನಾವು ಹೋಗಿದ್ದು ನೆಕ್ಸ್ಟ್ ಪ್ಲೇಸ್ ಬಂದು ಅಬ್ಬಿ ಫಾಲ್ಸ್, ಅಲ್ಲಿಗೆ ಹೋದ್ವಿ. ಅಬ್ಬಿ ಫಾಲ್ಸಲ್ಲೂ ಅಷ್ಟೇ, ಅದು ಅಷ್ಟೇ ಚೆನ್ನಾಗಿತ್ತು. ಅಂದರೆ ಆಟ ಆಡೋಕ್ಕೆಲ್ಲ ಆಗಲ್ಲ, ಸುಮ್ಮನೆ ನೋಡ್ಕೊಂಡು ಬರೋದಷ್ಟೇ, ಫಾಲ್ಸು ಚೆನ್ನಾಗಿತ್ತು. ಸೊ ಅಲ್ಲಿಂದ ನಾವು ಡೈರೆಕ್ಟಾಗಿ ಬಂದಿದ್ದು ಅಲ್ಲೇ ನೈಟ್ ಮಧ್ಯಾಹ್ನ ಊಟ ಮುಗಿಸ್ಕೊಂಡ್ವಿ. ಒಂದು 2 ಗಂಟೆ ಆಗೋಯ್ತು, ಮಡಿಕೇರಿಲೇ ಊಟ ಮುಗಿಸ್ಕೊಂಡ್ವಿ. ಅಲ್ಲಿಂದ ನಾವು ಬಂದಿದ್ದು ಗೋಲ್ಡನ್ ಟೆಂಪಲ್ಗೆ. ಸೊ ಮಡಿಕೇರಿಗೆ ಹೋದವ್ರು ಎಲ್ಲರೂ ಗೋಲ್ಡನ್ ಟೆಂಪಲ್ಗೆ ಹೋಗೇ ಹೋಗ್ತಾರೆ. ಅದು ಅಷ್ಟೇ ಚೆನ್ನಾಗಿತ್ತು, ನಮಗೆ ಒಂಥರ ಚೆನ್ನಾಗಿತ್ತು. ಸಮನಿಗೇನೋ ಇಷ್ಟ ಆಗಿಲ್ಲ ಅಂತ, ಅಮ್ಮ ನಂಗೆ ಇಷ್ಟ ಆಗಲಿಲ್ಲ ಅಂತಲೇ ಇದ್ದಾನೆ. ಈಗಲೂ ಅಷ್ಟೇ ವೀಡಿಯೋಗಳು ನೋಡಿದಾಗ ನಂಗೆ ಇದು ಇಷ್ಟ ಆಗಿಲ್ಲ ಅಂತಲೇ ಇದ್ದಾನೆ, ಬಟ್ ನಮ್ಗೆ ಚೆನ್ನಾಗಿತ್ತು. ಸೊ ನಾವು ಅಲ್ಲಿಂದ ಹೊರಟಿದ್ದು ಬೆಂಗಳೂರು ಕಡೆಗೆ. ನಾವು ಬೇರೆ ಎಲ್ಲೂ ಹೋಗಲಿಲ್ಲ, ಯಾಕೆಂದರೆ ನಾವು ನೈಟ್ ಅಮ್ಮನ ಮನೆಗೆ ಹೋಗೋದಿತ್ತು. ನೀವು ಇನ್ನೊಂದು 2 ಅವರ್ ಎಕ್ಸ್ಟ್ರಾ ಇರ್ತೀವಿ ಅಂತ ಅಂದರೆ ನೀವು ಇರ್ಫು ಫಾಲ್ಸ್ ಅಂತ ಏನೋ ಒಂದು ಇರುತ್ತಂತೆ, ಮತ್ತು ರಾಜ ಸೀಟ್ ಇರುತ್ತಂತೆ, ಅವೆರಡು ಪ್ಲೇಸ್ಗೆ ಹೋಗ್ಬೋದಂತೆ. ಬಟ್ ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ. ಸೊ ನಾವು ಹಾಗಾಗಿ ಹೊರಟು ಅಮ್ಮರ ಮನೆಗೆ ಬಂದ್ವಿ. ಸೊ ಇದು ನಮ್ಮ ಟ್ರಿಪ್ ಪ್ಲ್ಯಾನ್. ಆ್ಯಂಡ್ ಇದ್ರಲ್ಲಿ ಬಂದು ಫ್ಯೂಯಲ್ ಹಾಕ್ಸ್ಕೊಳ್ಳೋದು ಒಂದು ಖರ್ಚಿರುತ್ತೆ, ಮತ್ತು ರೆಸಾರ್ಟಲ್ಲಿ ಬುಕ್ ಮಾಡಿರೋದು. ಅದು ಬಿಟ್ಟರೆ ಶನಿವಾರ ಬೆಳಿಗ್ಗೆ ಟಿಫಿನ್ ಮಾಡಿದ್ವಿ ಹೋಟೆಲಲ್ಲಿ, ಮಧ್ಯಾಹ್ನ ಹೋಟೆಲಲ್ಲಿ ಊಟ ಮಾಡಿದ್ವಿ, ಮತ್ತು ಶನಿವಾರ ನೈಟ್ ಹೋಟೆಲಲ್ಲಿ ಊಟ ಮಾಡಿದ್ವಿ. ಅದಾದ ನಂತರ ಭಾನುವಾರ ಬೆಳಿಗ್ಗೆ ರೆಸಾರ್ಟಲ್ಲೇ ನಾವು ಟಿಫಿನ್ ಮಾಡ್ಕೊಂಡ್ವಿ, ಮತ್ತು ಭಾನುವಾರ ಮಧ್ಯಾಹ್ನ ನಾವು ಹೋಟೆಲಲ್ಲಿ ಊಟ ಮಾಡಿದ್ವಿ. ನೈಟ್ ಅಮ್ಮರ ಮನೆಗೆ ಊಟಕ್ಕೆ ಬಂದ್ವಿ. ಅದು ಬಿಟ್ಟರೆ ಪಾರ್ಕಿಂಗ್ಗಳು, ಎಲ್ಲರೂ ಗಾಡಿ ನಿಲ್ಲಿಸ್ಬೇಕಾದ್ರೆ ಪಾರ್ಕಿಂಗ್. ಅದು ಬಿಟ್ಟರೆ ಶಾಪಿಂಗ್ ಅಂತ ಏನೂ ಮಾಡಲಿಲ್ಲ ನಾವಲ್ಲಿ, ಯಾಕೆಂದರೆ ಚಾಕ್ಲೇಟ್ಸ್ ಅಂತ ಇತ್ತು, ಹೋಮ್ ಮೇಡ್ ಚಾಕ್ಲೇಟ್ಸ್, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಮ್ಮ ಬೆಂಗಳೂರಿಗಿಂತ ತುಂಬಾ ಎರಡರಷ್ಟು ದುಪ್ಪಟ್ಟು ಜಾಸ್ತಿ ದುಡ್ಡಿತ್ತು. ಹಾಗಾಗಿ ನಾವು ಅದೆಲ್ಲ ಏನು ತೊಗೊಳ್ಳಿಲ್ಲ, ವೈನ್ ಮಾತ್ರ ತೊಗೊಂಡ್ವಿ ಅಷ್ಟೇ. ಅದು ಬಿಟ್ಟರು ಬೇರೆ ಏನೋ ಶಾಪಿಂಗ್ ಅಂತ ಸ್ಪೈಸಸ್ ಇತ್ತು, ಏಲಕ್ಕಿ, ಚಕ್ಕೆ ಆ ಥರದ್ದೆಲ್ಲ, ಬಟ್ ಅದೆಲ್ಲವೂ ತುಂಬ ಕಾಸ್ಟ್ಲಿ. ನಮ್ಮ ಡಿಮಾರ್ಟಲ್ಲಿ ಅದಕ್ಕಿಂತ ಕಡಿಮೆ ಕಾಸ್ಟಲ್ಲಿ ಇರುತ್ತೆ. ಹಾಗಾಗಿ ನಾವು ಅದೆಲ್ಲ ಏನೂ ಪರ್ಚೇಸ್ ಮಾಡಿಲ್ಲ. ಸೊ ಇದೊಂದು ನಮ್ಮ ಟ್ರಿಪ್ ಪ್ಲ್ಯಾನ್. ನೀವು ಹೆಂಗೆ ಖರ್ಚು ಮಾಡ್ತೀರಾ, ಎಂಥ ರೆಸಾರ್ಟಲ್ಲಿ ಇರ್ತೀರಾ, ಎಂಥ ಹೋಟೆಲಲ್ಲಿ ಊಟ ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಹೆಂಗೆ ಪ್ಲ್ಯಾನ್ ಮಾಡಿದ್ವಿ ಅಂತ ನಿಮಗೆ ಹೇಳಿದ್ದೀನಿ ಫ್ಯಾಮಿಲಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ ನಿಮಗೆ ಸ್ವಲ್ಪ ಏನಾದ್ರು ಇಷ್ಟ ಆದರೆ like, comment, share and subscribe. And ಇನ್ನು ಯಾವ ರೀತಿ ವ್ಲಾಗ್ಸ್ ಬೇಕು ಕಮೆಂಟಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಸಾಧ್ಯವಾದರೆ ಆದಷ್ಟು ಬೇಗ ಎಲ್ಲ ವ್ಲಾಗ್ಗಳನ್ನು ಮಾಡಿ ಶೇರ್ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ವ್ಲಾಗ್ ನೋಡಿದ್ದೀರಾ, ಒಂದು second thank you so much. ಹೀಗೆ ಸಪೋರ್ಟ್ ಮಾಡ್ತೀನಿ.